ಮಿಂಜ ಪಂಚಾಯತ್ ಮಾದರಿ ಕುಟುಂಬಶ್ರೀಯ ಐಸಿಡಿಎಸ್ನ ನೇತೃತ್ವದಲ್ಲಿ ಬಾಲಸಭೆ ಮಕ್ಕಳಿಗೆ ಬಾಲಸಂಗಮ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಿಂಜ ಪಂಚಾಯತ್ ಕುಟುಂಬಶ್ರೀ ಚೇರ್ಪರ್ಸನ್ ಶಾಲಿನಿ ಬಿ ಶೆಟ್ಟಿ ನೆರವೇರಿಸಿ ಮಾತನಾಡಿ, ಮಕ್ಕಳ ಸೃಜನಾತ್ಮಕ ಚಿಂತನೆಗಳನ್ನು ಬೆಳೆಸಲು ಹಾಗೂ ಅದನ್ನು ಪ್ರಕಟಪಡಿಸಲು ವೇದಿಕೆಯನ್ನು ನೀಡುತ್ತದೆ. ಇದರಲ್ಲಿ ಭಾಗವಹಿಸಿದವರು ಉತ್ತಮ ಪ್ರಜೆಗಳಾಗಿ ಬದುಕಲು ಪ್ರೇರಣೆ ನೀಡುತ್ತದೆ. ಆದ್ದರಿಂದ ಬಾಲಸಭೆಯಂಥ ಕಾರ್ಯಕ್ರಮಗಳಲ್ಲಿ ಮಕ್ಕಳು ಹೆಚ್ಚು ಹೆಚ್ಚು ಭಾಗವಹಿಸಿ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸಿಡಿಎಸ್ ಜೊತೆ ಚೇರ್ಪರ್ಸನ್ ಲತಾದೇವಿ, ಬಾಲಸಭೆ ಆರ್ಪಿ ಜಯಲಕ್ಷ್ಮಿ ಶೆಟ್ಟಿ, ಸಂಪನ್ಮೂಲ ವ್ಯಕ್ತಿ ಅಶೋಕ್ ಕೊಡ್ಲಮೊಗರು, ಸಿಡಿಎಸ್ ಸದಸ್ಯರಾದ ಯಶೋಧ, ಪವಿತ್ರ, ಶ್ರೀದೇವಿ, ಸೀತಾ, ನಸೀಮಾ ಮೊದಲಾದವರು ಉಪಸ್ಥಿತರಿದ್ದರು. ಶಮೀನಾರವರು ಸ್ವಾಗತಿಸಿ ಪದ್ಮಜಾರವರು ವಂದಿಸಿದರು. ನಂತರ ಸಂಪನ್ಮೂಲ ವ್ಯಕ್ತಿ ಅಶೋಕ್ ಕೊಡ್ಲಮೊಗರುರವರಿಂದ ವಿವಿಧ ಆಟಗಳ ಜೊತೆಗೆ ಮಾನಸಿಕ ಒತ್ತಡವನ್ನು ನಿಯಂತ್ರಿಸುವ ತರಗತಿ ನಡೆಸಿಕೊಟ್ಟರು. ಕುಟುಂಬಶ್ರೀ ಸದಸ್ಯರು ಸಹಕರಿಸಿದರು.